ಆತ್ಮೀಯರೇ, ನನ್ನ MRC YouTube ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ವಿಶೇಷ ವ್ಯಕ್ತಿಯೊಬ್ಬರನ್ನು ಪರಿಚಯ ಮಾಡಿಕೊಡುವೆ. ಇವರು ಥಿಯೇಟರ್ ಆರ್ಟಿಸ್ಟ್. 100ಕ್ಕೂ ಹೆಚ್ಚು ಕನ್ನಡ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಎಲ್ಲ ವಿಧವಾದ ಪಾತ್ರಗಳನ್ನು ಮಾಡುವ ಇವರು ಅದ್ಭುತವಾಗಿ ಡ್ಯಾನ್ಸ್ ಕೂಡ ಮಾಡುತ್ತಾರೆ. ನೀವು ಇವರನ್ನು ಖಂಡಿತ ಕನ್ನಡ ಸಿನಿಮಾಗಳಲ್ಲಿ ನೋಡಿರುತ್ತೀರಿ. ಮೂಲತಃ ಇವರು ಮಂಗಳೂರಿನವರಾದರೂ ಮೈಸೂರಿನಲ್ಲಿ ನೆಲೆಸಿದ್ದಾರೆ. ಮೈಸೂರಿನ ಸಿದ್ದಪ್ಪ ಸ್ಕ್ವೇರ್ ಬಳಿ ವಾಹನಗಳಿಗೆ ಸಂಬಂಧಿಸಿದ ಉದ್ಯಮದ ಅಂಗಡಿಯನ್ನು ಇಟ್ಟಿದ್ದಾರೆ. ವಿದ್ಯಾಭ್ಯಾಸ ಡಿಪ್ಲೊಮೊ ಇನ್ ಮೆಕ್ಯಾನಿಕಲ್. ನಟನೆ ಇವರ ಹವ್ಯಾಸ. ನೂರಾರು ನಾಟಕಗಳಲ್ಲಿ ಅಭಿನಯಿಸಿದ್ದಾರೆ. ರಂಗಾಯಣ ಹಾಗೂ ವಿವಿಧೆಡೆ ನಡೆಯುವ ನಾಟಕಗಳಲ್ಲಿ ಅಭಿನಯಿಸಿರುವುದನ್ನು ನಾನು ನೋಡಿದ್ದೇನೆ. ಅದ್ಭುತ ಕಲಾವಿದ. ಹಾಸ್ಯ ಪಾತ್ರವನ್ನು ಸೊಗಸಾಗಿ ಮಾಡುವ ಇವರು ಎಲ್ಲ ಪಾತ್ರಗಳಿಗೂ ಹೊಂದುವ ಮುಖಚರ್ಯೆ ಹಾಗೂ ದೇಹದಾರ್ಢ್ಯವನ್ನು ಹೊಂದಿದ್ದಾರೆ. ಅದ್ಭುತ ಕಲಾವಿದ. ಹಾಸ್ಯ ಪಾತ್ರವನ್ನು ಸೊಗಸಾಗಿ ಮಾಡುವ ಇವರು ಎಲ್ಲ ಪಾತ್ರಗಳಿಗೂ ಹೊಂದುವ ಮುಖಚರ್ಯ ಹಾಗೂ ದೇಹದಾರ್ಢ್ಯವನ್ನು ಹೊಂದಿದ್ದಾರೆ. ಅವರನ್ನು ನೋಡಿದವರು ಡ್ಯಾನ್ಸ್ ಮಾಡುತ್ತಾರೆ ಎಂದರೆ ನಂಬುವುದಿಲ್ಲ. ಒಂದೆರಡು ಸ್ಟೆಪ್ ಹಾಕಿ ನನಗೆ ತೋರಿಸಿದರು. ನೋಡುವುದಕ್ಕೆ ವಿಲನ್ನಂತೆ ಕಂಡರೂ ಮೈಯನ್ನು ರಬ್ಬರ್ನಂತೆ ಬಗ್ಗಿಸಿ ನುರಿತ ಡ್ಯಾನ್ಸರ್ನಂತೆ ಮಾಡಿದ್ದು ನೋಡಿದ ನನಗೆ ಆಶ್ಚರ್ಯವಾಯಿತು. ಮೈಸೂರಿನ ರಂಜನ್ ಶೆಟ್ಟಿಯವರ ಬಗ್ಗೆ ಮೈಸೂರಿಗರು ಸಂತೋಷ ಪಡುವುದಕ್ಕೆ ಒಂದು ಕಾರಣವಿದೆ. ರಿಷಬ್ ಶೆಟ್ಟಿಯವರು ನಿರ್ಮಿಸುತ್ತಿರುವ ಪ್ಯಾನ್ ಇಂಡಿಯಾ ಫಿಲಂ ಕಾಂತಾರ ಪಾರ್ಟ್ 2ನಲ್ಲಿ ವೃತ್ತಿ ಬದುಕಿನಲ್ಲಿ ಟರ್ನಿಂಗ್ ಪಾಯಿಂಟ್ ಎನ್ನಬಹುದಾದ ಪ್ರಮುಖ ಪಾತ್ರವನ್ನು ಮಾಡುತ್ತಿದ್ದಾರೆ. ಬಿಡುಗಡೆಯ ನಂತರ ರಂಜನ್ರವರು ಮಾಡಿರುವ ಪಾತ್ರವು ಜನರ ಮನಸ್ಸಿನಲ್ಲಿ ಉಳಿಯುವುದರಲ್ಲಿ ಡೌಟೇ ಇಲ್ಲ. ನಾಟಕ ರಂಗದ ಹಿನ್ನೆಲೆ ಇರುವುದರಿಂದ ಅಭಿನಯ ನೋಡುಗರ ಮನಸೂರೆಗೊಳ್ಳುವುದು. ಇವರಿಗೆ ಹೆಚ್ಚೆಚ್ಚು ಸಿನಿಮಾಗಳು ಸಿಗಲಿ. ರಂಜನ್ರವರ ಕಲೆಯು ಕಾಂತಾರ 2ರ ಮೂಲಕ ವಿಶ್ವವ್ಯಾಪಿ ಹೆಸರು ಮಾಡಲೆಂದು ಹಾರೈಸುತ್ತೇನೆ. ಹಾಗೂ ಮುಂದಿನ ದಿನಗಳಲ್ಲಿ ಬಿಡುಗಡೆಯಾಗುವ ಇವರ ಕಾಂತಾರ ಕನ್ನಡ ಚಿತ್ರವನ್ನು ಮನೆಯವರೆಲ್ಲ ಥಿಯೇಟರ್ಗೆ ಬಂದು ಚಿತ್ರವನ್ನು ನೋಡಿ ಹರಸುವರೆಂದು ಹಾರೈಸುತ್ತೇನೆ. ನನಗೆ ಸುಮಾರು 20 ವರ್ಷಗಳಿಂದ ಪರಿಚಯ ಇರುವ ಕಲಾವಿದ ರಂಜನ್ರವರು. ಅನಿರೀಕ್ಷಿತವಾಗಿ ಬಂದ ಮಳೆಯಿಂದಾಗಿ ಆಶ್ರಯಕ್ಕೆಂದು ರಂಜನ್ ಶೆಟ್ಟಿಯವರ ಅಂಗಡಿಯ ಬಳಿ ಹೋದಾಗ ನನಗೆ ಸಿಕ್ಕಿ ನನ್ನೊಂದಿಗೆ ಹಂಚಿಕೊಂಡ ಕೆಲವು ಮಾತುಗಳು.
ನಮಸ್ಕಾರ, ನನ್ನ ಹೆಸರು ರಂಜನ್ ಶೆಟ್ಟಿ ಅಂತ. ನಾನೊಬ್ಬ ಥಿಯೇಟರ್ ಆರ್ಟಿಸ್ಟ್, ಮೈಸೂರಿನವನು. ಜೊತೆಗೆ ಕನ್ನಡ ಚಲನಚಿತ್ರದಲ್ಲಿ ಅಭಿನಯಿಸ್ತಾ, ಹಾಗೆ ನಂದೊಂದು ಸಣ್ಣ ಬಿಸ್ನೆಸ್ ಇದೆ, ಅದನ್ನು ಮಾಡಿಕೊಂಡು ಒಂದು ನೂರಾರು ಸಿನಿಮಾಗಳಲ್ಲಿ ಕನ್ನಡದಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ದೀನಿ. ಸೊ ನೀವೆಲ್ಲ ನನಗೆ ಇಷ್ಟು ದೂರ ಬರೋಕ್ಕೆ ಕಾರಣ ನೀವೇ. ಯಾಕೆಂದರೆ ನೀವು ನಮ್ಮ ಸಿನಿಮಾದಲ್ಲಿ, ನಾನು ಹೀರೋ ಅಲ್ಲ, ಹೀರೋಯಿನ್ ಅಲ್ಲ, ಪೋಷಕದಲ್ಲಿ ದೊಡ್ಡ ಪಾತ್ರನೂ ಅಲ್ಲ, ಸಣ್ಣ ಕ್ಯಾರೆಕ್ಟ್ರಲ್ಲಿ ನನ್ನನ್ನು ಗುರುತಿಸಿ ನನ್ನನ್ನು ಪ್ರತಿಯೊಂದು ಇದರಲ್ಲೂ ಬಂದು ಮಾತಾಡಿಸ್ತೀರಾ, ಆಗ ನಮಗೊಂದು ಎಕ್ಸ್ಟ್ರಾ ಎನರ್ಜೆಟಿಕ್ ಸಿಗುತ್ತೆ.
ಅದಕ್ಕಿಂತ ದೊಡ್ಡ ನೀವು.
ಸೊ ಹಾಗಾಗಿ ನಿಮ್ಮಂಥ ಆಡಿಯನ್ಸಿಂದ ನಮ್ಮಂಥ ಸಣ್ಣ ಕಲಾವಿದರು ದೊಡ್ಡ ಲೆವೆಲಲ್ಲಿ ಬೆಳೆಯೋಕ್ಕೆ ಕಾರಣ ಆಗುತ್ತೆ. ಹಾಗೆ ಮುಂದಿನ ಸಿನಿಮಾಗಳು ಸುಮಾರಿದೆ. ಅದರಲ್ಲೂ ಎಸ್ಪೆಷಲಿ ಕಾಂತಾರದಂಥ ಪ್ಯಾನ್ ಇಂಡಿಯಾ ಸಿನಿಮಾದಲ್ಲಿ ನನಗೊಂದು ಅದ್ಭುತವಾದ ಕ್ಯಾರೆಕ್ಟ್ರು ನಾನು ಮಾಡಿದ್ದೀನಿ. ಅದಕ್ಕೆ ನಾನು ಯಾವತ್ತೂ ರಿಷಬ್ ಶೆಟ್ಟರಿಗೆ ಮತ್ತು ಆಮೇಲೆ ಎಲ್ಲ ತಾಂತ್ರಿಕ ವರ್ಗದವರಿಗೆ, ಹೊಂಬಾಳೆಯವರಿಗೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಯಾಕೆ ಅಂದರೆ ಇಷ್ಟೊಂದು ಜನಗಳ ಕಾಂಪಿಟೇಷನ್ ನಡುವೆ ಆ್ಯಕ್ಟಿಂಗಲ್ಲಿ ಎಷ್ಟೊಂದು ಜನ ಈಗ ಒಬ್ಬರಿಂದ ಒಬ್ಬರು ಬಿದ್ದು, ನಾನು ಪೈಪೋಟಿಯಲ್ಲಿರೋ ಸಮಯದಲ್ಲಿ ನನ್ನಂಥ ಒಬ್ಬ ಸಣ್ಣ ಕಲಾವಿದನಿಗೆ, ಅದು ಥಿಯೇಟ್ರಿಕ್ ಕಲಾವಿದನಿಗೆ ಎನ್ಕರೇಜ್ ಕೊಟ್ಟು ನನಗೊಂದು ಒಳ್ಳೆಯ ಪಾತ್ರ ಕೊಟ್ಟು ನನ್ನ ಕೈಯಿಂದ ಮಾಡಿಸಿದ್ದಾರೆ. ಅದನ್ನೆಲ್ಲ ನೀವು ಸ್ಕ್ರೀನಲ್ಲಿ ನೋಡಿಬಿಟ್ಟು ಅದ್ಭುತನ ಅಥವಾ ನಾರ್ಮಲ್ಲ ಅಂತ ನೀವು ಹೇಳಬೇಕು. ನನ್ನ ಪಾಲಿಗೆ ಅದು ಅದ್ಭುತವಾಗಿ ಮಾಡಿದ್ದೀನಿ, ಬಟ್ ಅದು ನನಗೆ ಗೊತ್ತಿಲ್ಲ ನಿಮ್ಗೆ ಹೆಂಗೆ ತಲುಪತ್ತೆ ಅಂತ. ಆದರೆ ನೀವು ಅದನ್ನು ನೋಡಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಹಕಾರಗಳನ್ನ ಕೊಡಬೇಕು. ಧನ್ಯವಾದಗಳು, ನಮಸ್ತೆ.
ಸರ್, ನೀವು ಇಲ್ಲಿವರೆಗೆ ಎಷ್ಟು ಫಿಲಮ್ ಮಾಡಿದಿರಿ?
ನಾನೊಂದು 100ರ ಮೇಲೆ ಒಂದು 110 ಸಿನಿಮಾ ಮಾಡಿರ್ಬೋದು.
ಹಾಂ.
ಲೆಕ್ಕ ಇಟ್ಕೊಂಡಿಲ್ಲ, ಯಾಕೆಂದರೆ ಲೆಕ್ಕ ಮುಖ್ಯ ಅಲ್ಲ, ಆ ಪರ್ಫಾರ್ಮೆನ್ಸ್ ಮುಖ್ಯ ಅಂತ ನಾನು ಮಾಡಿದ್ದೀನಿ.
ಅದೇ ಅದೇ. ಡ್ರಾಮಾಗಳು?
ಡ್ರಾಮಾಗಳು ಒಂದು 700-800 ನಾಟಕಗಳು ಮಾಡಿದ್ದೀನಿ, ರಿಪಿಟೇಷನ್ ಶೋ ಸೇರಿ.
ಏನು ಅಷ್ಟು ಅಂತಾರೆ ಆಸಕ್ತಿ ನಿಮಗೆ ಈ ಕಲೆಯ ಬಗ್ಗೆ?
ಹಾಗೇನಿಲ್ಲ, ನಾನು ಸಣ್ಣ ವಯಸ್ಸಿಂದನೂ ನಾಟಕಗಳಲ್ಲಿ, ಸ್ಕೂಲ್ ನಾಟಕಗಳಲ್ಲಿ ಮಾಡಿ ಬೆಳೆದವನು.
ಹಾಂ.
ಜೊತೆಗೆ ನಾನು ಆರ್ಕೆಸ್ಟ್ರಾದಲ್ಲಿ ಡ್ಯಾನ್ಸ್ ಮಾಡ್ತಿದ್ದೆ. I am A dancer ಮತ್ತು ಸ್ಪೋರ್ಟ್ಸ್ ಮ್ಯಾನ್.
O. ಹಾಂ.
ಸೊ ಎಲ್ಲ ಸೇರಿ ಒಂದು ಮೌಲ್ಡ್ ಆಗಿರೋ ಚಿತ್ರ ಅದು. ಸೊ ಹಾಗಾಗಿ ನನಗೆ ಯಾವುದೇ ಪಾತ್ರ ಕೊಟ್ಟಾಗ ನಾನು ಅದ್ರ ಜೊತೆಗೆ ಒಂದು ಒಡನಾಟಗಳನ್ನ ಹೆಚ್ಚಾಗಿ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಹಾಂ, ಮತ್ತು ತಾವು ಇನ್ಯಾದ್ರು ಕಲೆಯ ಬಗ್ಗೆ ಇನ್ಯಾವರು?
ಏನಿಲ್ಲ, ಹೊಸ್ದಾಗಿ ಬರೋರಿಗೆ ಒಂದೇ ಮಾತು ಹೇಳ್ತೀನಿ, ಫಸ್ಟ್ ಎಜುಕೇಷನ್ ಮುಗಿಸಿ.
ಹಾಂ ಹಾಂ. ಹೌದು.
ಹವ್ಯಾಸಗಳು ಯಾವತ್ತೂ ಕನಸಾಗಿ ಕನಸಾಗಿ ಉಳಿಯೋದಿಲ್ಲ. ನಿಮ್ಮ ಹವ್ಯಾಸಗಳನ್ನ ಹವ್ಯಾಸವಾಗಿ ಇಟ್ಕೊಳ್ಳಿ, ಒಂದು ದಿವಸ ಅಭ್ಯಾಸ ಆಗುತ್ತೆ. ಅಲ್ಲಿ ತನಕ ನೀವು ವೆಯ್ಟ್ ಮಾಡಬೇಕು. ದುಡುಕಿ ಹೋಗಿ ಬೆಂಗಳೂರು ಗಾಂಧಿನಗರದಲ್ಲಿ ಸುತ್ತಾಡಿಕೊಂಡು ನಿಮ್ಮ ಹಣ ಮತ್ತು ನಿಮ್ಮ ಮನೆಯವರಿಗೆ ತೊಂದರೆ ಕೊಟ್ಕೊಂಡು ಯಾವತ್ತೂ ಕಲೆನ ಬೆಳೆಸೋಕೆ ಹೋಗಬೇಡಿ. ನಿಮ್ಮ ಸ್ವಂತಿಕೆಯಿಂದ, ನಿಮ್ಮ ದುಡ್ಡಿಂದ ನೀವು ಬಸ್ ಚಾರ್ಜ್ ಖರ್ಚು ಮಾಡ್ಕೊಂಡು ಹೋದ್ರೂ ಸಿನಿಮಾಕ್ಕೆ ಪೇಮೆಂಟ್ ಇಸ್ಕೊಂಡು ಮಾಡಿ. ಧನ್ಯವಾದಗಳು.
ಇಲ್ಲಿಯವರೆಗೆ ತಮ್ಮ ಅಮೂಲ್ಯವಾದ ಸಮಯವನ್ನು ನೀಡಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು. ನೀವು ನೋಡ್ತಾ ಇದ್ದೀರಾ MRC YouTube channel. ನಾನು ನಿಮ್ಮ ಮಿರ್ಲೆ ಚಂದ್ರಶೇಖರ್ ಮೈಸೂರಿನಿಂದ. ಧನ್ಯವಾದಗಳು.